ಬಾಗಲಕೋಟೆಯ ಮುಧೋಳದಲ್ಲಿ ರೈತರ ಹೋರಾಟ ಅಂತ್ಯ ಆಗ್ತಾ ಇದೆ. ವೇದಿಕೆ ಮೇಲೆ ಕಾರ್ಖಾನೆ ಸಿಬ್ಬಂದಿಯಿಂದ ಬಾಕಿ ಹಣದ ವಿವರಣೆ ನೀಡಿದ್ದಾರೆ. ದಾಖಲೆಯನ್ನು ತೋರಿಸಿ ಮಾಹಿತಿಯನ್ನ ನೀಡಿದ ಸಕ್ಕರೆ ಕಾರ್ಖಾನೆಯ ಸಿಬ್ಬಂದಿ, ಪ್ರಸಕ್ತ ಸಾಲಿನ ಬೆಲೆ ಬಗ್ಗೆ ಹೇಳಿಕೆಯನ್ನ ಪಡೆದ ಕಬ್ಬು ಬೆಳೆಗಾರರು. ಮುಧೋಳದ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ನಡೀತಾ ಇತ್ತು ಧರಣಿ. ಸಾಕಷ್ಟು ಸಂಧಾನ ಸಭೆ ಎಲ್ಲ ಮಾಡಿದ್ರು. ತಹಶೀಲ್ದಾರ್ ಅವರು ಹೋಗಿದ್ರು, ಡಿ ಸಿ ಅವ್ರು ಭೇಟಿಯನ್ನ ಕೊಟ್ಟು ಮಾತುಕತೆಯನ್ನ ಮಾಡುವಂತ ಕೆಲಸ, ಎಸ್ ಪಿ ಅವರು ಕೊಟ್ ಭೇಟಿ ಕೊಟ್ಟಿದ್ರು, ಜೊತೆಗೆ ಜನಪ್ರತಿನಿಧಿಗಳು ಕೂಡ ಭೇಟಿ ಕೊಟ್ಟಿದ್ರು.
ತಗೊಂಬರಿ ನಮ್ ಕ್ಲಿಯರ್ ಕೊಡ್ರಿ ಅಂತ ಹೇಳ್ತಾ ಹೇಳ್ತಾನ ಅವ್ರು ಇದ್ದಕ್ಕಿದ್ದಂಗೆ ಕಾರ್ಖಾನೆ ಪ್ರಾರಂಭ ಆಗುವಂತ ತೆಗೆದಾಗ ಅಷ್ಟು ರೊಕ್ಕ ನಿಮಗ ಆ, ರೈತರ ಖಾತೆಗೆ ಬರ್ತೈತಿ.
ಬಟ್ ವರ್ಕೌಟ್ ಆಗಿರಲಿಲ್ಲ. ಇಲ್ಲ, ನಾವು ಮಾತ್ರ ಪಟ್ಟು ಬಿಡಲ್ಲ ಅಂತ ಹಠಕ್ಕೆ ಬಿದ್ದಿದ್ರು. ಫೈನಲಿ ಇದೀಗ ಅಂತ್ಯ ಆಗ್ತಾ ಇದೆ. ಎಲ್ಲರೂ ಮಾತಾಡಿ ಚರ್ಚಿಸಿ ವಿವರವನ್ನು ನೀಡಿದ ನಂತರ ಇದೀಗ ಪ್ರತಿಭಟನೆ ಅಂತ್ಯ ಆಗ್ತಾ ಇದೆ.
ಇದೊಂದು ಒಂದ್ ಪಾಯಿಂಟ್ ಇದರಲ್ಲಿ ಗೆದ್ದದ್ದು. ಎರಡನೇದು ಇನ್ನೊಂದು ಬಹಳ ಇಂಪಾರ್ಟೆಂಟ್, ಮೂರನೇದ್ದು ಬಹಳ ಇಂಪಾರ್ಟೆಂಟ್ ಪಾಯಿಂಟ್ ಅಂದ್ರೆ ಈ ವರ್ಷದ ಹೋರಾಟ ಒಂದು ಇತಿಹಾಸ ದಾಖಲೆ ಆಗಿರ್ತಕ್ಕಂಥದ್ದು ಏನಂದ್ರ, ಈಗ ಪ್ರತಿ ವರ್ಷ ಏನೇನೋ ಕಬ್ಬು ಕಳಿಸ್ತಿದ್ವಿ, ಹೋರಾಟ ಮಾಡ್ತಿದ್ವಿ, ರೇಟ್ ತಗೋತಿದ್ವಿ, ಅದು ಬೇರೆ. ಈ ವರ್ಷದ ಕಬ್ಬ ಏನ್ ಕಾರ್ಖಾನೆ ಕಳಿಸ್ತಿರೋ ಆ ಕಾರ್ಖಾನೆ ಕಬ್ಬು ಕಳಿಸಿದ ಹದಿನಾಲ್ಕು ದಿನದಾಗ ಬಿಲ್ ಕೊಡ್ಬೇಕನ್ನುವಂತ ಹೋರಾಟ ಒಂದ್ ಲೆಕ್ಕಾಚಾರಕ್ಕೆ ಮಾತ್ರ ಗೊತ್ತಿರ್ಲಿ. ಇದು ನಿಮ್ಮ ಹೋರಾಟ, ಮುಧೋಳ ನಾಡಿನ ನಿಮ್ಮ ಹೋರಾಟ. ಇದು ಆ ರಾಜ್ಯಕ್ಕನೇ ವ್ಯಾಪ್ತಿಗೆ ಸಂಬಂಧಪಟ್ಟಂತದ್ದು ನಾವು ಪಾಯಿಂಟ್ ಹೇಳಿವಿ. ಇನ್ನ ಆಯಾ ವಿಚಾರ ಆಯಾ ಜಿಲ್ಲೆ ಆ ವಿಚಾರಗಳಾದ ಬೇರೆ. ಇದೊಂದು ಬಹಳ ಮುಖ್ಯವಾದ ವಿಚಾರ ಐತಿ. ಆಮೇಲೆ ಇನ್ನ ಅದಕ್ಕ ಈಗ ಮುಚ್ಚಳಿಕೆ ಪತ್ರನೂ ಬರೆದು ಕೊಡ್ತಾರ ಅವ್ರಿಗೆ. ಕಾರ್ಖಾನೆ ಬರ್ತಾರ, ಕಾರ್ಖಾನೆ ಬರ್ತಾರ, ಅದಕ್ಕೆ ಮುಚ್ಚಳಿಕೆ ಪತ್ರನ ಬರೆದು ಕೊಡ್ತಾರ. ಬಾಕಿ ಎಷ್ಟಿತ್ತು, ಯಾವಾಗ ಕೊಡ್ತೀವಿ ಅನ್ನೋದ್ರ ಬಗ್ಗೆ ಅದು ಸ್ಪಷ್ಟೀಕರಣ ಆಗೈತಿ. ಬಾಕಿ ಇಟ್ಕೊಂಡ ಈಗ ನಿನ್ನೆ ಮೊನ್ನೆನ.